Yes, 60.
ಕರಿಮಣಿ ಮಾಲೀಕ ನೀನಲ್ಲ.
ಹಾಯ್ ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವೀಡಿಯೋಗೆ ಸ್ವಾಗತ. ಇವತ್ತು ನಮ್ಮ ಹತ್ರ ಇರೋದು ಆ್ಯಕ್ಟಿವಾ 6G. So ಈ ಆ್ಯಕ್ಟಿವಾ 6G ನೋಡ್ತಾ ಇದ್ದರೆ ಒಂದು ವರ್ಷದ ಹಳೆ ಗಾಡಿ, ಬಟ್ ಇದೇ ಇನ್ನೂ ಸೇಲ್ಸಲ್ಲಿ ಇನ್ನೂ ಒಳ್ಳೆ ಹೆಸರು ಮಾಡ್ತಾ ಇದೆ. ಸೊ ಇದು ಇವಾಗ 2023 ಎಡಿಷನಲ್ಲಿ 6G ಇರೋದು. ಸೊ ಇದನ್ನ ನೋಡ್ತಿರ್ಬೋದು ನೀವು, ಫಸ್ಟು ಆ್ಯಕ್ಟಿವಾದವ್ರು ಗಾಡಿ ಬಿಟ್ಟಿದ್ದಂದರೆ ಇದೆ, ಈ ಜನ್ರೇಷನ್ ಆಫ್ ಫಸ್ಟು ಸೆಗ್ಮೆಂಟಲ್ಲಿ ಇದನ್ನು ಬಿಟ್ಟಿದ್ದವರು. ಸೊ ಇದಕ್ಕೂ ಅದಕ್ಕೂ ಎಷ್ಟು ಅಪ್ಗ್ರೇಡೇಷನ್ ಇದೆ ಅಂತ ಬನ್ನಿ ತಿಳಿಸ್ತೀನಿ. ಸೊ ಎಸ್, ಇದ್ರದ್ದು ಔಟರ್ ಸ್ಪೆಸಿಫಿಕೇಷನ್ ನೋಡೋದಾದರೆ ಒಂದು DRL ಕೂಡ ಕೊಟ್ಟಿದ್ದಾರೆ, ಡೇ ರನ್ನಿಂಗ್ ಲೈಟ್ ಕೂಡ ಇದೆ. ಆಮೇಲೆ ಹೋಂಡಾ ಅಂತ, ಸಾರಿ, ಇದೆಲ್ಲ ಪಿಚ್ಕೆ ಪಿಚ್ಕೆ ಏನು ನೋಡ್ತಾ ಇದ್ದೀರಾ ಕ್ಷಮಿಸ್ಬಿಡಿ, ಯಾಕಂದರೆ ಮರದ ಕೆಳಗೆ ಬೆಂಗಳೂರಲ್ಲಿ ಎಲ್ಲೇ ನಿಲ್ಸಿದ್ರು ಕಾಗೆ ಕಾಟ ಎಲ್ಲೂ ತಪ್ಪಲ್ಲ.
ಯಾಕೋ ಅರ್ಜೆಂಟ್ ಆಗೈತೆ.
ಸೊ ಹೋಂಡಾದವ್ರು ಅವ್ರದ್ದೇನು ಜಾಸ್ತಿ ಬ್ರ್ಯಾಂಡಿಂಗ್ ಹಾಕಲ್ಲ, ಒಂದೊಂದೇ ಬ್ರ್ಯಾಂಡಿಂಗು ಒಂದು ಇಲ್ಲಿ ಹಾಕ್ತಾರೆ, ಬಿಟ್ಟರೆ ಅವ್ರದ್ದೊಂದು ಇಲ್ಲೊಂದು ಆ್ಯಕ್ಟಿವಾ 6G ಅಂತ ಒಂದು ಬ್ರ್ಯಾಂಡಿಂಗ್ ಕೊಟ್ಟಿರ್ತಾರೆ. ಜಾಸ್ತಿ ಅವ್ರದ್ದು ಬ್ರ್ಯಾಂಡಿಂಗ್ ಸ್ಟಿಕ್ಕರ್ಸ್ ಎಲ್ಲೂ ಕಾಣಲ್ಲ ಗಾಡಿಯಲ್ಲಿ. ಒಂಥರ ಎಷ್ಟು ಬೇಕೋ ಅಷ್ಟೇ ಸ್ಟಿಕ್ಕರ್ಸ್ನ ಯೂಸ್ ಮಾಡಿಕೊಂಡು ಅವ್ರ ಬ್ರ್ಯಾಂಡಿಂಗ್ನ ಶೋ ಮಾಡಿರ್ತಾರೆ. ಯಾಕಂದ್ರೆ ಸೊ ನೆಕ್ಸ್ಟ್ ನೋಡೋದಾದರೆ ಇದ್ರದ್ದು ವೀಲ್ ಬಂದ್ಬಿಟ್ಟು 90x90 12 inch tyre ಸಿಗುತ್ತೆ ವಿತ್ ಟ್ಯೂಬ್ಲೆಸ್ TVS tyre ಕಂಪ್ನಿದು. ಸೊ ಬ್ಯಾಕಲ್ಲಿ ನೋಡ 90x100 10 inch wheel ಸಿಗುತ್ತೆ, ಸೇಮ್ ಟ್ಯೂಬ್ಲೆಸ್ ಟೈರೇ TVS ಕಂಪ್ನಿಯವ್ರದ್ದು ವೀಲ್ ಇದು. ಸೊ ಹಿಂದ್ಗಡೆ ವೀಲ್ ಕೂಡ ಸ್ವಲ್ಪ ವೈಡ್ ಆಗಿದೆ, ನೋಡ್ಬೋದು ನೀವು. ಸೀಟ್ ವೈಡು ಸಖತ್ತಾಗಿ ವೈಡ್ ಇದೆ, ಬಟ್ ಇದು ಕಂಪ್ನಿ ಕುಷನ್ ಸ್ವಲ್ಪ ಅಷ್ಟೇನಿಲ್ಲ. ಸೊ ನಿಮ್ಮದು ಆಫ್ಟರ್ ಮಾರ್ಕೆಟ್ ಕುಷನ್ ಏನಾದ್ರು ಹಾಕ್ಸ್ಕೊಂಡ್ರೆ ಓಕೆ, ಬೆಸ್ಟ್ ಆಗಿರುತ್ತೆ. ಸೊ ನೆಕ್ಸ್ಟ್ ಇದ್ರದ್ದು ಆ್ಯನಲಾಗ್ ಬರುತ್ತೆ. ಸೊ ಇದರಲ್ಲಿ ಯಾವುದೇ ಥರ ಅಂತ ಒಂದು ಡಿಜಿಟಲ್ ಬರೋಲ್ಲ. ಸೊ ಇದರಲ್ಲಿ ಏನು ಸ್ಪೀಡ್ ತೋರಿಸುತ್ತೆ, ಫ್ಯೂಲ್ ಇಂಡಿಕೇಟರ್ ತೋರಿಸುತ್ತೆ, ಇಗ್ನಿಷನ್ ಲೈಟ್ ತೋರಿಸುತ್ತೆ, ಆಮೇಲೆ ಈ ಕಡೆ ಇಂಡಿಕೇಟರ್ ಲೈಟ್ ತೋರಿಸುತ್ತೆ, ಮತ್ತು high beam low beam light ತೋರಿಸುತ್ತೆ. ಸೊ ಇದರಲ್ಲಿ ನೋಡ್ಕೋಬೋದು, ನಾವು ಏನೇ ಯಾವುದಾದ್ರೂ ಒಂದು ಟಾಸ್ಕ್ ಮಾಡ್ಕೋಬೇಕಾದ್ರೆ ಇಲ್ಲಿ ಏನಾದ್ರು ಓಪನ್ ಮಾಡ್ಕೋಬೇಕಂದ್ರೆ ಇಲ್ಲಿಂದನೇ ಎಲ್ಲ ಮಾಡ್ಕೋಬೋದು. ಸೊ ಫ್ಯೂಯಲ್ದು ಇದರಲ್ಲಿ ಹಿಂದೆ ಕೊಟ್ಟಿದ್ದಾನೆ. ಸೊ ಇದನ್ನು ಸೆಂಟ್ರಲ್ಲಿ ಇಟ್ಬಿಟ್ಟು ಫ್ಯೂಯಲ್ದು ಒತ್ತಿದ್ರೆ ಸೊ ಇಲ್ಲಿ ಫ್ಯೂಯಲ್ದು ಕ್ಯಾಪ್ ಓಪನ್ ಆಗುತ್ತೆ ನಮಗೆ. ಸೊ ಫ್ಯೂಯಲ್ ಕ್ಯಾಪ್ ಓಪನ್ ಆಗುತ್ತೆ. ಈಗ ಎಲ್ಲ ಮಾಮೂಲಿ ಅಪ್ ಟು 5G ಅಥವಾ 4Gಯಲ್ಲಿ ಇಲ್ಲೇ ಕೊಡ್ತಿದ್ರು ಫ್ಯೂಯಲ್ ಟ್ಯಾಂಕ್ ಕ್ಯಾಪು. ಸೊ ಇದರಲ್ಲಿ 6Gಯಲ್ಲಿ ಹಿಂದೆ ಕೊಟ್ಟಿದ್ದಾನೆ. ನಿಮಗೆ ಬೂಟ್ ಸ್ಪೇಸ್ ತೋರಿಸ್ತೀನಿ ಇದ್ರದ್ದು ಸ್ಟೋರೇಜ್ದು. ಸೊ ಜುಪಿಟರಲ್ಲಿ ನೋಡ್ಕೊಂಡ್ರೆ ಅದನ್ನು ಇಲ್ಲೇ ಕೊಟ್ಟಿದ್ದಾನೆ ಸೇಮು ಫ್ಯೂಯಲ್ದು, ಬಟ್ ಇದನ್ನ ಎಕ್ಸ್ಟೆಂಡ್ ಮಾಡಿದ್ದಾನೆ ಸ್ಟೋರೇಜ್ದು. ಬಟ್ ಇದರಲ್ಲೂ ಕೂಡ ಎಕ್ಸ್ಟೆಂಡ್ ಮಾಡ್ಬೋದಿತ್ತು ಅಂತ ನನಗೊಂದು ಒಪಿನಿಯನ್ ಇತ್ತಷ್ಟೇ, ಇದನ್ನು ಎಕ್ಸ್ಟೆಂಡ್ ಮಾಡ್ಕೋಬೋದಿತ್ತು. ಇದು 18 ಲೀಟರ್ಸ್ ಟ್ಯಾಂಕು. ಹಾರನ್ ಕೂಡ ಹೋಂಡಾದವರು ಏನೇ ಬಿಟ್ಟರು ಹಾರನ್ ಕೂಡ ಸಖತ್ತಾಗಿ ಲೌಡಾಗೇ ಇದೆ.
ಸೊ ಬನ್ನಿ, ಈಗ ಆ್ಯಕ್ಟಿವ್ ಹೋಂಡಾ 6G ಗಾಡಿನ ಓಡಿಸ್ತಾ ಇದ್ದೀವಿ. ನಮ್ಮ ಮನೇಲಿ ಆಗಲೇ ಒಂದು ಆ್ಯಕ್ಟಿವ್ ಹೋಂಡಾ ಇದೆ, 2000 ಎಷ್ಟೇ ಮಾಡಲೋ ಗೊತ್ತಿಲ್ಲ, ಸಖತ್ ಹಳೆ ಗಾಡಿ. ನನಗಾದಷ್ಟು ವರ್ಷ ಆ ಗಾಡಿಗೆ ಆಗಿದೆ.
ಯಾರ ಮನೇಲೂ ಒಂದು ಆ್ಯಕ್ಟಿವ್ ಹೋಂಡಾ ಇರಲೇಬೇಕು. ಈ ವಾಟ್ರ್ can ತರೋಕ್ಕೆ, ಮಕ್ಳನ್ನ ಬಿಡೋಕ್ಕೆ, ಅದು ತರಕಾರಿ ಸೊಪ್ಪು ಎಲ್ಲ ತರೋಕ್ಕೆಲ್ಲ ಒಂದು ಆ್ಯಕ್ಟಿವ್ ಹೋಂಡಾ ಇಟ್ಕೊಂಡಿರ್ತಾರೆ.
ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವರು.
ಇವಾಗ ಸೊ ಯಂಗ್ಸ್ಟರ್ಸ್ ಏನಾಗಿದೆ, ಎಲ್ಲರೂ ಎನ್ಟಾರ್ಕ್ ಆಗಿರ್ಬೋದು, ಡಿಯೋ ಆಗಿರ್ಬೋದು, ಆ ಥರ ಗಾಡಿಗಳಲ್ಲೆಲ್ಲ ಇದ್ದಾರೆ. ಬಟ್ ಮಾಮೂಲಿ ಯಾವುದೇ ಥರ ನಮ್ಮ ಅಂಕಲ್ ಆಗಿರ್ಬೋದು, ನಮ್ಮ ಅಂಕಲ್ಸ್ ಆಗಿರ್ಬೋದು, ಲೇಡೀಸ್ ಆಗಿರ್ಬೋದು, ಅವ್ರಿಗೆಲ್ಲ ಈ ಸೆಗ್ಮೆಂಟ್ ಅಂದರೆ Activa, TVS Jupiter, Access 125 ಈ ಥರ ಸೆಗ್ಮೆಂಟ್ ಗಾಡಿಗಳೇ ಅವರಿಗೆ ಒಂಥರ ಕಂಫರ್ಟ್ ಅನ್ಸೋದು. ಯಾಕಂದರೆ ವೈಡಾಗಿರುತ್ತೆ, ಸ್ಪೇಷಿಯಸ್ ಕೂಡ ಇರುತ್ತೆ, ಆಮೇಲೆ ಯಾವುದೇ ಥರಂಥ ಜಾಸ್ತಿ ವೆಯ್ಟ್ ಇರಲ್ಲ. ಸೊ ಈ ಗಾಡಿ ವೆಯ್ಟ್ ಬಂದ್ಬಿಟ್ಟು ಇವಾಗ ಹೇಳೋದಾದರೆ 106 kg ಇದೆ.
ಇದು ಟಾರ್ಕ್ ಪರ್ಫಾರ್ಮೆನ್ಸ್ ಅಂತೂ ಚೆನ್ನಾಗಿದೆ, ಇನಿಷಿಯಲ್ ಟಾರ್ಕ್ ಚೆನ್ನಾಗಿದೆ. ಸೊ ನೀವು ಈ ಸಿಟಿಲೆಲ್ಲ ನಿಮಗೆ ಓವರ್ಟೇಕ್ ಮಾಡಬೇಕು ಅಂತ ಅಂದಾಗೆಲ್ಲ ನಿಮಗೆ ಆರಾಮಾಗಿ ಓವರ್ಟೇಕ್ ಮಾಡ್ಕೊಂಡು ನೀವು ಹೋಗ್ಬೋದು. ಬಟ್ ಟಾಪ್ ಸ್ಪೀಡೆಲ್ಲ ಈ ಗಾಡಿಯಿಂದ ಎಕ್ಸ್ಪೆಕ್ಟ್ ಮಾಡೋದೇನು ಇಲ್ಲ, because 85 ಅಂತ ಟಾಪ್ ಸ್ಪೀಡ್ ಅಂತ ಗೂಗಲಲ್ಲಿ ಬರುತ್ತೆ. ಆಮೇಲೆ ಇದು ಇಂಜಿನ್ನು ಸ್ಟ್ರೆಸ್ಸು ನಿಮಗೆ ಗೊತ್ತಾಗುತ್ತೆ ತುಂಬ ಟಾಪ್ ಸ್ಪೀಡಲ್ಲಿ ನಾವು ರೆವ್ ಮಾಡಿದ್ರೆ.
ಇಟ್ಟು ಇಡು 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 ಅತ್ಲಾಗ ಇಟ್ಬಿಡೋಣ, ಒಂದು 5,000 ರೂಪಾಯಿ ಕೊಟ್ಟು ಹೋಗ್ಬಿಡೋಣ.
ನಂಬಲೇಬೇಡ, ಬೇಡ ದೂರ.
ಸೊ ಈ ವೇರಿಯಂಟ್ಸಲ್ಲಿ ಏನು ಚೇಂಜಸ್ ಇರುತ್ತೆ ಅಂದರೆ, ಒಂದು ಮೈನ್ಯೂಟ್ ಒಂದು ಫಂಕ್ಷನ್ ಚೇಂಜಸ್ ಇರ್ಬೋದು, ಒಂದು ಏನಾದರೂ ಇಂಜಿನ್ ಸ್ಪೆಕ್ಸಲ್ಲಿ ಏನಾದರೂ ಚೇಂಜಸ್ ಇರ್ಬೋದು, ಆ ಥರ ಚೇಂಜಸ್ ಇರುತ್ತೆ. ಈಗ ಸ್ಟ್ಯಾಂಡರ್ಡಲ್ಲಿ ತೊಗೊಂಡ್ರೆ ನಾವು ಒಂದು ಬೇಸ್ ಮಾಡಲ್ ಇದು. ಸೊ ಇದು ನಿಮಗೆ ಆನ್ ರೋಡ್ ಬಂದ್ಬಿಟ್ಟು 97,000 ಏನೋ ಆಗುತ್ತೆ. ಸೊ ಡಿಲೆಕ್ಸ್ ಬಂದ್ಬಿಟ್ಟು 1 ಲ್ಯಾಕ್, 1 ಲ್ಯಾಕ್ ಇದೆ. ಆಮೇಲೆ ಎಚ್ ಸ್ಮಾರ್ಟ್ ಅಂದಲ್ಲ, ಅದು ಬಂದ್ಬಿಟ್ಟು 1,05,000 15,000 ಏನೋ ಇದೆ ಆನ್ ರೋಡ್ ಪ್ರೈಸಸ್ಸು.
ಫ್ರಂಟ್ ಬ್ರೇಕ್ಸ್ ಚೆನ್ನಾಗಿದೆ, ಕಾಂಬಿ ಬ್ರೇಕಿಂಗ್ ಸಿಸ್ಟಮು ಇದೆ ಇದರಲ್ಲಿ. ಸೊ ಬ್ರೇಕಿಂಗು ಓಕೆ, ಬೆಟರ್ ಆಗಿರ್ಬೋದಿತ್ತು. ಡಿಸ್ಕ್ ಏನಾದ್ರು ಕೊಟ್ಟಿರೋದು ಚೆನ್ನಾಗಿರೋದು. ಇದು ಡ್ರಮ್ ಬ್ರೇಕ್ಸ್ ಈ ಗಾಡೀಲಿರೋದು, ಡಿಸ್ಕ್ ಇದ್ದಿದ್ರೆ ಇನ್ನೂ ಚೆನ್ನಾಗಿರೋದು. ಇನ್ನು ಸಸ್ಪೆನ್ಷನ್ ಬಗ್ಗೆ ಬಂದರೆ ನನಗೆ ಅನಿಸಿದ್ದು ಚೆನ್ನಾಗಿದೆ ಸಸ್ಪೆನ್ಷನು. ಈ ಪಾಟ್ ಹೋಲ್ಸಲ್ಲೆಲ್ಲ ಇಳಿಸೋದು ಮತ್ತು ನೋಡಿ ಈ ಥರ ಹಂಪ್ಸೆಲ್ಲ ನೀವೇನಾದ್ರು ಹಿಂಗೆ ಹಾಕ್ಸಿದ್ರೆ ನಿಮ್ಗೆ ಅಷ್ಟು ಫೀಲ್ ಆಗಲ್ಲ. ಬಟ್ ಇನ್ನೂ ಸಾಫ್ಟು ಮಾಡ್ಬೋದಿತ್ತು. ರಾಯಲ್ ಎನ್ಫೀಲ್ಡು ಇದೆ ಮುಂದೆ.
ಏನು ಹೇಳಿದ್ರೆ ಅವ್ನು ಟಿಪಿಕಲ್ ಕನ್ನಡಿಗ ಅವ್ರು ರೋಸ್ಟ್ ಮಾಡಿರೋ ಥರ ಯಾರಿಗೂ ಮಾಡಿಲ್ಲ ಅವ್ರು.
ಪಾಪ ರಾಯಲ್ ಎನ್ಫೀಲ್ಡ್ ಓನರ್ಗಳು, ರಾಯಲ್ ಎನ್ಫೀಲ್ಡ್ ಶೋರೂಮ್ ಅವರೆಲ್ಲ ಬೈಕ್ ಅಂತಿರ್ತಾರೆ. ಇದೆಲ್ಲ
ಕಾಂಪಿಟೇಷನ್ ಇದ್ರೆ ಇದೇ ಗೆದ್ಬಿಡುತ್ತೆ.
ನೋಡಿ ಈಗಲೇ ನೋಡ್ತಾ ಇದ್ದೀರಾ, ಅದು ಹರ್ಕೊಂಡು ನೋಡಿದ್ರೂ ಹೋಗ್ತಾ ಇಲ್ಲ. ಇದು ನೋಡಿ ಹೊಡೆದೋಗ್ಬಿಡ್ತು.
माँ खराब हो जाएगा। मैं माँ अम्मा बहन पे आ जाऊंगा, मैं इनकी अम्मा बहन पे आ जाऊंगा।
ಹಾಂ, 5.3 ಲೀಟರ್ಸ್ ಇದೆ. ಸೊ ನಿಮ್ಗೆ ಒಂದು 500 ರೂಪಾಯಿ ಹಾಕ್ಸ್ಬಿಟ್ರೆ ಫುಲ್ ಟ್ಯಾಂಕ್ ಆಗಿಬಿಡುತ್ತೆ. ಮೈಲೇಜ್ ಒಂದು 47 ಅಂತ ಎಕ್ಸ್ಪೆಕ್ಟ್ ಮಾಡ್ಬೋದು.
Good morning dear.
ಚೆನ್ನಾಗಿದೆ. ಇದು ಯಾರು ಮರ ಇದು?
ನಮ್ ದೇಶ ರೀ.
ನೋಡಿ, ನೀವು 60 ಹೋದ್ಮೇಲೆ ಗಾಡಿ ಫುಲ್ ವೈಬ್ರೇಷನ್, ಹ್ಯಾಂಡ್ಲ್ ಬರಲ್ಲ, ವೈಬ್ರೇಷನ್ ಬರುತ್ತೆ, ಕಾಲತ್ತೆಲ್ಲ ವೈಬ್ರೇಷನ್ ಬರುತ್ತೆ, ಇಡೀ ಬಾಡಿನೇ ನಡುಗುತ್ತೆ ಈ ಗಾಡಿದು. ಸೊ ಸಿಟಿಗೆ ಒಂದು 40-50 ಹೊಡ್ಯೋಕೆ ಓಕೆ. ನೀವು ಇದರಲ್ಲೆಲ್ಲ ಏನಾರೋ ನೀವು ಲಾಂಗ್ ಟೂರ್ ಹೊಡಿತೀನಿ ಒಂದು 400-500 ಕಿಲೋಮೀಟ್ರ್ ಅಂದರೆ ಗುಡ್ ಲಕ್.
ರೈಡಿಂಗ್ ಪೋಸ್ಚರ್ಸ್ ಬಂದರೆ ಸೀಟ್ ಕೂಡ ವೈಡ್ ಇದೆ. ಸೊ ಇದರ ಗ್ರೌಂಡ್ ಕ್ಲಿಯರೆನ್ಸ್ ಬಂದ್ಬಿಟ್ಟು 162 mm ಇದೆ. ಸಿಟಿ ಪ್ರೆಸೆನ್ಸ್ಗೆ ಇದು ಒಂಥರ ಸಖತ್ತಾಗಿದೆ ಗಾಡಿ. ಆಮೇಲೆ ಸ್ಪೇಷಿಯಸ್ ಕೂಡ ಇದೆ, ಲೆಗ್ಗಿಗೆ ವೈಡಾಗಿ ಇಟ್ಕೋಬೋದು ಈ ಥರ. ಆಮೇಲೆ ಆರಾಮಾಗಿ ನೀರು ತರಕ್ಕೆ ಹೋಗ್ಬೇಕಾದ್ರೆ ಎರಡೆರಡು ಕ್ಯಾನ್ ನೀರು ತರ್ಬೋದು, ಯಾವುದೇ ಥರ ಅಂತ ಒಂದು ತೊಂದರೆ ಆಗಲ್ಲ. ಎರಡು ಕ್ಯಾನ್ ಅಂತೂ ಆರಾಮಾಗಿ ಇಡ್ಬೋದು. ಸ್ಕೂಟರ್ ಸೆಗ್ಮೆಂಟಲ್ಲಿ ನಾನು ಆಲ್ಮೋಸ್ಟ್ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ. ಆ್ಯಕ್ಚುಲಿ ಮೊನ್ನೆ ಒಂದು ನಂದು ಲಾಸ್ಟ್ ವ್ಲಾಗ್ TVS ಜುಪಿಟರೇ ZX ಅಂತ ಮಾಡಿದ್ದೆ, ಅದು ಹೊಸ ಸೆಗ್ಮೆಂಟೆ. ಇನ್ನೂ ಯಾರ್ಯಾರು ಚಾನಲ್ಗೆ ಹೊಸಬ್ರು ನನ್ನ ಚಾನಲ್ ನೋಡ್ತಾ ಇದ್ದೀರೋ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಈ ನಮ್ಮ ಪುಟ್ಟ ಚಾನಲ್ನ ಸ್ವಲ್ಪ ಎತ್ತರವಾಗಿ ಬೆಳೆಸಬೇಕಾಗಿರೋದು ನಿಮ್ಮ ಕೈಲಿದೆ. ಸೊ ನೀವೇನು ಮಾಡ್ತೀರೋ ಅದ್ರ ಮೇಲೆ ನಮ್ಮ ಚಾನಲ್ ಡಿಸೈಡ್ ಆಗುತ್ತೆ. ಸೊ ವ್ಯೂ ಸುಮ್ಮನೆ ವೀಡಿಯೋ ನೋಡ್ಬಿಟ್ಟು ಹೋಗ್ತೀರಾ, ಒಂದೇ ಒಂದು ಸಬ್ಸ್ಕ್ರೈಬ್ ಬಟನ್, ಒಂದೇ ಒಂದು ಬಟನ್ ಒತ್ಬಿಟ್ರೆ ನಮಗೊಂದು ಚಂದದಾರರಾಗ್ತೀರಾ ಅಷ್ಟೇ.